ಪೆಟ್ರೋಲ್ ಬಂಕ್ಗಳಲ್ಲಿ ಜನಜಂಗುಳಿ, ಸಾಲು ಸಾಲಾಗಿ ಗಂಟೆಗಟ್ಟಲೆ ನಿಂತು ಪೆಟ್ರೋಲ್ ಡೀಸೆಲ್ ಹಾಕಿಸುತ್ತಿರುವ ವಾಹನ ಸವಾರರು. ಲಾರಿ ಚಾಲಕರು ಹಾಗೂ ಲಾರಿ ಮಾಲಕರುಗಳ ದೇಶಾದ್ಯಂತ ಮುಷ್ಕರ ಹೋರಾಟ ಮಾಡುತ್ತಿದ್ದಾರೆ. ಹೋರಾಟದ ಹಿನ್ನೆಲೆ ಮಹಾರಾಷ್ಟ್ರ, ತೆಲಂಗಾಣಗಳಲ್ಲಿ ಪೆಟ್ರೋಲ್ ಬಂಕ್ಗಳು ಬಂದ್ ಮಾಡಲಾಗಿದೆ. ಪೆಟ್ರೋಲ್ ಡೀಸೆಲ್ ಸಿಗುತ್ತಿಲ್ಲ ಎಂಬ ಸುದ್ದಿ ಹರಡುತ್ತಿದ್ದಂತೆ ಕರ್ನಾಟಕದಲ್ಲಿ ಪೆಟ್ರೋಲ್ ಬಂಕ್ಗಳಲ್ಲಿ ಜನಜಂಗುಳಿ ಶುರುವಾಗಿದೆ. ಈ ದೃಶ್ಯಾವಳಿಗಳು ಬೀದರ್ ಜಿಲ್ಲೆಯ ಹುಮನಾಬಾದ್ ಪಟ್ಟಣದ ಪೆಟ್ರೋಲ್ ಬಂಕ್ಗಳದ್ದು. ಸುದ್ದಿ ತಿಳಿಯುತ್ತಿದ್ದಂತೆ ವಾಹನ ಸವಾರರು ಪಟ್ಟಣದ ಪೆಟ್ರೋಲ್ ಬಂಕ್ಗಳ ಕಡೆ ಹರಿದು ಬರುತ್ತಿದ್ದಾರೆ. ಹುಮನಾಬಾದ್ ಪಟ್ಟಣದ ಎಲ್ಲಾ ಪೆಟ್ರೋಲ್ ಬಂಕ್ಗಳಲ್ಲಿ ರಶ್ ಕಾಣಿಸಿಕೊಂಡಿದೆ. ವಾಹನ ಸವಾರರು ತಮ್ಮ ವಾಹನಗಳ ಟ್ಯಾಂಕ್ ಫುಲ್ ಮಾಡಿಸಿಕೊಳ್ಳುವುದು ಕೂಡ ಕಂಡುಬಂದಿದೆ. ಅಲ್ಲದೆ ಕೆಲ ಬಂಕ್ಗಳಲ್ಲಿ ಪೆಟ್ರೋಲ್ ಮುಗಿದಿದೆ ಎಂದು ನಿರಾಶೆಯಾಗಿ ಜನರು ಮರಳಿ ಹೋಗುತ್ತಿರುವುದು ಕೂಡ ಕಂಡುಬಂದಿದೆ. ಈ ಕುರಿತು ಸುದ್ದಿ ತಿಳಿದ ಕೂಡಲೇ ಪ್ರತಿಕ್ರಿಯಿಸಿರುವ ಬೀದರ್ ಜಿಲ್ಲಾಧಿಕಾರಿಗಳು, ಎಂದಿನಂತೆ ಪೆಟ್ರೋಲ್ ಡೀಸೆಲ್ ಸಿಗುತ್ತದೆ. ಯಾವುದೇ ವದಂತಿಗಳಿಗೆ, ಸುಳ್ಳು ಸುದ್ದಿಗಳಿಗೆ ಸಾರ್ವಜನಿಕರು ಕಿವಿಗೊಡಬಾರದು ಎಂದು ಸಾಮಾಜಿಕ ಜಾಲತಾಣಗಳ ಮೂಲಕ ಮಾಹಿತಿ ನೀಡಿದ್ದಾರೆ. Jk News Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ವೀಕ್ಷಕರೇ ನಮಸ್ಕಾರ. ನಾವಿವತ್ತಿನ ಹುಮನಾಬಾದ್ ನಗರ ಪಟ್ಟಣದ ಒಂದು ಚಿದ್ರಿ ಪೆಟ್ರೋಲ್ ಬಂಕ್ನ ಹತ್ತಿರ ಇದ್ದೀವಿ. ಯಾವ ರೀತಿಯಾಗಿ ಒಂದು ಆ, ದ್ವಿಚಕ್ರ ವಾಹನ ಸವಾರರು ಯಾವ ರೀತಿಯಾಗಿ ಒಂದು ಪೆಟ್ರೋಲ್ಗೆ ಬಡದಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ತೋರಿಸ್ತಾ ಇದ್ದೀವಿ. ಯಾಕಂದ್ರೆ ಆ, ಇದು ದೇಶಾದ್ಯಂತ ಏನಪ್ಪಾ ಅಂದ್ರೆ ಆ, ಆ, ಲಾರಿ ಚಾಲಕರ ಒಂದು ಮುಷ್ಕರ ಏನಪ್ಪಾ ಅಂದ್ರೆ ನಾಳೆ ಹಿಡಿದು ಏನಪ್ಪಾ ಅಂದ್ರೆ ಒಂದು ಪೆಟ್ರೋಲ್ ಬಂಕಿಗೆ ಏನಪ್ಪಾ ಅಂದ್ರೆ ಒಂದು ಪೆಟ್ರೋಲ್ ಟ್ರಂಕ್ ಬರಲ್ಲ, ಹೀಗೆ ಏನೋ ಒಂದು ಸುದ್ದಿ ಹರ ಮಾಹಿತಿ ಇದೆ. ಅದರ ಪ್ರಯುಕ್ತವಾಗಿ ಯಾವ ರೀತಿಯಾಗಿ ಒಂದು ಚಿದ್ರಿ ಪೆಟ್ರೋಲ್ ಬಂಕ್ನಲ್ಲಿ ಯಾವ ರೀತಿಯಾದಂಥ ದ್ವಿಚಕ್ರ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಸುಮಾರು ವಾಹನ ಸವಾರರು ಸುಮಾರು ಎಷ್ಟು ಒಂದು ಗಂಟೆಯಿಂದ ಸುಮಾರು ಏನಪ್ಪಾ ಅಂದ್ರೆ ಪೆಟ್ರೋಲ್ಗೋಸ್ಕರ ಬಡದಾಡ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ ವಾಹನ ಸವಾರರ ಜೊತೆ ಮಾತಾಡೋಣ, ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ.
ಇವಾಗ ಎಲ್ಲ ಹುಮ್ನಾಬಾದ್ ಕಡೆ ಎಲ್ಲ ಕಡೆ ಇವಾಗ ಪೆಟ್ರೋಲ್ ಎಲ್ಲೂ ಇಲ್ಲ ಸರ್, ಲಾಸ್ಟ್ ಇದು ಒಂದು ಉಳಿದಿದೆ. ಅಲ್ಲಿ ಎಲ್ಲರೂ ಎಲ್ಲ ಕಡೆಯಿಂದ.
ಏನಿದು ಮಾಹಿತಿ ಸರ್, ಯಾಕೆ ಏನ್ ಪೆಟ್ರೋಲ್ ಬರಲ್ಲ ಸಿಗಲ್ಲ?
ಸರ್, ಇವಾಗ ನಮ್ಮ ಪ್ರಕಾರ ನಮಗೆ ತಿಳಿದಿರೋ ಪ್ರಕಾರ ಅಷ್ಟೇ ಅಂತಂದ್ರೆ ಎಲ್ಲ ಟ್ರಾ ಟ್ರಾವೆಲ್ದು ಪ್ರಾಬ್ಲಮ್ ಆಗ್ ಅವ್ರದ್ದು ಏನೋ ಆಕ್ಸಿಡೆಂಟಲ್ಲಿ ಏನೋ ಪ- ಜಾಸ್ತಿ ಇದು ಮಾಡಿದ್ದಾರೆ ಅಂತಂತ ಅವರು ಸ್ಟ್ರೈಕ್ ಮಾಡ್ತಿದ್ದಾರೆ ಸರ್ ಮೂರ್ನಾಲ್ಕು ದಿವಸ. ಇವಾಗ ಪೆಟ್ರೋಲ್ ಸಿಗಲ್ಲ ಅಂತ ನಾಲ್ಕು ದಿವಸ ಅಂತಿದ್ದಾರೆ, ಅದಕ್ಕೋಸ್ಕರ ಇಷ್ಟೆಲ್ಲ ಜನ ಬಡ್ದಾಡ್ತಿರೋದು.
वो ट्रकों का स्ट्राइक है करके इसलिए ऐसा रश हो रहा बहुत।
रश हो रहा है।
हाँ।
हाँ, क्या क्या बंद होने वाला है?
पेट्रोल ही नहीं मिल रहा।
पेट्रोल ही नहीं मिल रहा।
ಏನ್ ಮಾಡ್ಯಾಕ್ರಿ, ಒಂದ್ ಗಂಟೆ ಹಿಡ್ದು ನಿಂತಿದ್ದೆವು. ನಿಂತು ನಿಂತು ಇಲ್ದ್ರ ಈಗ ಇಲ್ದ್ರ ಇಲ್ಲಿ ಇಲ್ಲಿ ಒಂದೇ ತಲೆ ಚಾಲು ಐತಿ ಪೆಟ್ರೋಲು. ಸಣ್ಣ ಕೂಸಿ ತೊಗೊಂಡ್ ಬಂದ್ ನಿಂತು ಈಗ ವಾಪಸ್ ಹೋಗ್ಲತ್ತೇವೆ. ಮತ್ತೆ ಪೆಟ್ರೋಲ್ ಸಿಗೋದು ಬಾಟ್ಲ್ಯಾಗ ಬಿ ಕೊಡಲ್ರು, ಗಾಡ್ಯಾಗ ಬಿ ಕೊಡಲ್ರು.
ಏನಿಲ್ಲ ಸರ್ಕಾರ.
ಯಾವ ಚಾನಲ್ ಸರ್ ನಿಮ್ದು?
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.